ನಾನು ಹೇಳೋ ತೀರ್ಕ ಮಾತ್ರ ಏನಪ್ಪ ಏ ರಾಮಲಿ ಯಪ್ಪ ನೀ ಮಾಡಿದ್ರು 나ಕಲ್ಲ ಬೆಡ್ಕೊಂಡೆ ಬಂಗು ಇತ್ತು ನಾನು ಬಿಟ್ಟು ಪಕ್ಕ ತಿರುಗಾ ಬಡ ನೀ ಬಾರಿನ ಒಡೆಯೋ ಇದು ಏನು ಮಾರಿಯಕತ್ತಾ ಏ ನೀ ಬಾಗಿ ಬಂಬಿಡ್ತೀಯಾ ಏಕಲ್ಲ ಲಾಗೆ ನಾನು ಅರೇ ಬಕ ನೀ ಓಯ್ ಓಯ್ ದೇವಾ ದೇವು ಯಾಪ್ಪ ನಾನು ಮಾತ್ರ ಕೊದ್ರನೆ ಏನು ಮಾಡ್ತಾನಾ ಆ ಏನಿಲ್ಲ ನಕಾರಿಗೆ ನಿಂಗೆ ಲಿಂಗੁੰದಾ

का <small> <sad> <sad> <sad>

आस्कू रे वो मुड़ कूली रेकू आ अंजा सिर काटे सिर का कलम मेटदा कर सोर छेंगा म वेलेवते ओके चित्र ऊपर कर पड़ो जे छे अनुकूले अंजा आ कलम ना रे चलो ना बम ना दा प्रस्तार

ನಾಲ್ಕು ಲಕ್ಷೀಪಟ್ಟೆ ಲಕ್ಷ ಪುಟ್ಟಿರೋ ಬಾರಿ ವರ್ಷ ಕಾದು ಅಸ್ಲಿ

그래라 이제 맞지? 박수, 오늘 갈 푸른 나라, 같이 포기하지 말자. 네, 박수 차 바나니 박